ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲ ಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ ನಮೋ ಭಗವತೆ ಪುರುಷಾಯ ತುಭ್ಯಂ. ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಸ್ವಾಗತ. ಇಂದಿನ ಸಂಚಿಕೆಯಲ್ಲಿ bhagavadgeeta ಯ ಈ ಹದಿನೈದನೇ ಅಧ್ಯಾಯದ ಒಂಬತ್ತನೇ ಶ್ಲೋಕದ ಚಿಂತನೆಯೊಂದಿಗೆ ಆರಂಭ ಮಾಡ್ತಾ ಇದ್ದೀವಿ. ಶ್ರೋತ್ರಂ ಚಕ್ಷುಸ್ಪರ್ಶನಂ ಚ ರಸನಂ ಘ್ರಾಣಮೇವ ಚ ಅಧಿಷ್ಠಾಯ ಮನಶ್ಚಾಯಂ ವಿಷಯಾನುಪಸೇವತೆ. ಈ ಶ್ಲೋಕದಲ್ಲಿ krishna ಅಪೂರ್ವವಾದ ವಿಷಯವನ್ನು ತಿಳಿಸ್ತಾನೆ. ನಾವೆಲ್ಲ ಏನು ಭಾವಿಸಿದ್ದೀವಿ? ವಿಷಯ ಪದಾರ್ಥಗಳ ಭೋಗ ಮಾಡಬಾರ್ದು ಅಂದರೆ ಸಂಸಾರಕ್ಕೆ ಬಂದಾಗ ನಮಗೆ ಆಸೆ ಹುಟ್ಟಿಸೋಂಥ ಅನೇಕ ವಿಷಯಗಳು ಕಣ್ಣಿಗೆ, ಕಿವಿಗೆ, ಮೂಗಿಗೆ, ಬಾಯಿಗೆ, ಹೀಗೆ ಪ್ರತಿಯೊಂದು ಇಂದ್ರಿಯಗಳಿಗೆ ಒಂದ ಕೇಳ್ತಾ ಇರುತ್ತೆ, ಒಂದ ಬೀಳ್ತಾ ಇರುತ್ತೆ, ಒಂದ ನೋಡ್ತಾ ಇರುತ್ತೆ. ಹೀಗೆ ಅನೇಕ ಪದಾರ್ಥಗಳು ಯಾವುದೋ ಒಂದು ರೀತಿಯಲ್ಲಿ ನಮಗೆ ಗೋಚರ ಆಗ್ತಾನೇ ಇರುತ್ತೆ. ಆದರೆ ಇದಕ್ಕೆ ನಾವು ಬಲಿಯಾಗಬಾರ್ದು, ವಿಷಯ ಪದಾರ್ಥಗಳಿಗೆ ಬಲಿಯಾಗಬಾರ್ದು ಅಂತ krishna ಎಲ್ಲರಿಗೂ ಸಜ್ಜನರಿಗೂ ಉಪದೇಶವನ್ನ ಕೊಡ್ತಾನೆ. ಉದಾಹರಣೆಗೆ ಈ ಆಸೆಗೆ ಬಲಿಯಾಗುವಂಥದ್ದು ಯಾವುದು? ಅದಕ್ಕೆ ಅನೇಕ ಪ್ರಾಣಿಗಳನ್ನು ಉದಾಹರಣೆ ಕೊಡ್ತಾರೆ, ಒಂದೊಂದೇ ಪ್ರಾಣಿಗಳನ್ನು. ಅದರಲ್ಲಿ ರೂಪ ನೋಡಿ ಯಾವುದು ವ್ಯಾಮೋಹಕ್ಕೊಳಗಾಗುತ್ತೆ ಅಂದರೆ ಇದು ಆನೆಗೂ ಹೇಳ್ತಾರೆ. ಆನೆ ಯಾಕೆ ನೋಡಿ ವ್ಯಾಮೋಹಗೊಳ್ಳುತ್ತೆ ಅಂದರೆ, ದೂರದಲ್ಲಿ ಆನೆಗೆ ತಿನ್ನುವಂಥ ಇಷ್ಟೋ ಇಷ್ಟಕರವಾದ ವಸ್ತು ಇದ್ರೆ ಅದನ್ನ ಬೇಕು ಅಂತ ಓಡಿ ಹೋಗುತ್ತಾನೆ. ಅದಕ್ಕೆ ಮಧ್ಯದಲ್ಲಿ ಹಳ್ಳ ಮಾಡಿರೋದು ಗೊತ್ತಿರಲ್ಲ, ಅದದು ಬೇಕು ಅಂತ ಕಣ್ಣಿನಿಂದ ನೋಡ್ತು, ಅದರ ಸ್ಪರ್ಶ ಮಾಡಬೇಕು ಅಂತ ಓಡ್ ಹೋಗುತ್ತೆ. ಹೀಗೆ ಒಂದು ಕಣ್ಣಿನಿಂದ ನೋಡಿದ್ದು ಅಂತ ತಪ್ಪಾಯಿತು, ಇನ್ನು ಸ್ಪರ್ಶ ಮಾಡಬೇಕು, ಅದನ್ನು ಮುಟ್ಟಬೇಕು ಅಂತ, ಅದನ್ನು ಬಾಯಿ ಒಳಗಡೆ ಹಾಕ್ಕೊಳ್ಬೇಕು ಅಂತ, ಹೀಗೆ ಈ ಮೂರು ಕಾರಣದಿಂದ ಹೋಗಿ ಆ ಬಲೆಗೆ ಬೀಳತ್ತೆ ಯಾವುದು ಆನೆ. ಇದೇ ರೀತಿ ಜಿಂಕೆ ಆಗಬಹುದು, ಮೀನಾಗಬಹುದು, ಅನೇಕ ಪ್ರಾಣಿಗಳು ಒಂದೊಂದಕ್ಕೆ ಒಂದೊಂದು ಬಲಿಯಾಗೋದಿದೆ. ಈ ಮನುಷ್ಯ ಏನಿದ್ದಾನೆ, ಮನುಷ್ಯ ಎಲ್ಲದಕ್ಕೂ ಬಲಿಯಾಗ್ತಾನೆ. ಇವನಿಗೆ ಶಬ್ದ, ರೂಪ, ರಸ, ಗಂಧ, ಸ್ಪರ್ಶ ಪ್ರತಿಯೊಂದು ಇಷ್ಟ, ಎಲ್ಲ ಕೆಟ್ಟದ್ರ ಬಗ್ಗೆ, ಒಳ್ಳೆಯ ವಿಷಯದ ಬಗ್ಗೆ ಅಲ್ಲ. ಹಾಗಾಗಿ ಇವನು ಕೂಡ ಬಲಿಯಾಗುವಂಥ ಸಂಭವ ಇದ್ದೇ ಇದೆ, ಬಲಿ ಆಗ್ತಾ ಇರ್ತಾನೆ ಕೂಡ.
ಇಷ್ಟೆಲ್ಲ ಆಗ್ಬಾರ್ದು ಅಂತಾದ್ರೆ krishna ತಾನು ಹೇಳಿದಂತೆ ನಾವು ಕೇಳಬೇಕು ಅಂತ. ಆದರೆ ಈ ಶ್ಲೋಕದಲ್ಲಿ krishna ನೇ ಹೇಳ್ತಾನೆ, ವಿಷಯಾನುಪಸೇವತೆ, ತಾನೇ ವಿಷಯ ಪದಾರ್ಥಗಳ ಭೋಗವನ್ನು ಮಾಡ್ತಾನೆ. ಅಲ್ಲ, ಬೇರೆಯವ್ರಿಗೆ ಮಾತ್ರ ಚೆನ್ನಾಗಿ ಉಪದೇಶ ಕೊಟ್ಟು ತಾನೇ krishna ಎಲ್ಲ ವಿಷಯ ಪದಾರ್ಥಗಳನ್ನ ಸೇವನೆ ಮಾಡ್ತಾನೆ ಅಂತಾಯ್ತು. ಯಾಕೆ ಎಲ್ಲಾ ವಸ್ತುಗಳ ಒಳಗಡೆನೂ ಅವನಿದ್ದಾನೆ. ದೇವರನ್ನ ಸಾರಭೋಕ್ತ ಅಂತ ಕರೀತಾರೆ. ಎಲ್ಲ ಪದಾರ್ಥಗಳಲ್ಲಿರೋ ಸಾರವನ್ನ ಸ್ವೀಕಾರ ಮಾಡೋನು ಅಂತ. ನಾವೆಲ್ಲ ನೈವೇದ್ಯವನ್ನ ದೇವರ ಮುಂದೆ ಇಡ್ತೀವಿ, ಹಣ್ಣು ಹಂಪಲು ಎಲ್ಲ ಇಡ್ತೀವಿ. ಇಟ್ಟಾಗ ದೇವರು ಅದನ್ನ ಸ್ವೀಕಾರ ಮಾಡ್ತಾನೆ ಅಂತ ಅನುಸಂಧಾನ ಇದೆ. ದೇವರು ಸ್ವೀಕಾರ ಮಾಡ್ತಾನೆ ಕೂಡ, ಅದರಲ್ಲಿ ಸಾರವಾದ ಭಾಗವನ್ನು ತಗೊಳ್ತಾನೆ. ಹಾಗಾದ್ರೆ ನಾವಿಟ್ಟಿದ್ದೇನು ಮೋಕ್ಷದಲ್ಲಿರೋ ಹಣ್ಣ, ಸ್ವರ್ಗದಲ್ಲಿದ್ದ ಹಣ್ಣನ್ನು ಇಟ್ಟಿದ್ದ? ಇಲ್ಲ, ಸಂಸಾರದಲ್ಲಿ ನಾವು ಇರುವಂಥ ಈ ಭೂಲೋಕದಲ್ಲಿ ಬೆಳೆದ ಹಣ್ಣು ಹಂಪಲು ಧಾನ್ಯಗಳು, ಅದರಿಂದ ನಿರ್ಮಾಣ ಮಾಡಿದ ಆಹಾರ ಪದಾರ್ಥಗಳನ್ನೇ ಇಟ್ಟಿದ್ದು. ಅದರ ಸಾರ ಭಾಗವನ್ನ ಪರಮಾತ್ಮ ತಾನು ಸ್ವೀಕಾರ ಮಾಡ್ತಾನೆ. ಹಾಗಾದ್ರೆ ವಿಷಯ ಪದಾರ್ಥವನ್ನು ಅವನೂ ತಗೊಳ್ತಾನೆ, ನಾವು ಮಾತ್ರ ಅಲ್ಲ. ಅದು ನಮಗೆ ಮಾತ್ರ ತಗೊಳ್ಬೇಡಿ ಅಂತ ಉಪದೇಶ ಕೊಡ್ತಾನೆ. ಅದಕ್ಕೆ ಒಂದು ಉತ್ತರ ಇದೆ, ನಾವು ತಗೊಂಡ್ರೆ ನಮಗ್ ಕಷ್ಟ, ದೇವರು ತಗೊಂಡ್ರೆ ಅವನಿಗೇನು ಕಷ್ಟ? ಅವನಿಗೆ ಯಾವುದೇ ಕಷ್ಟ ಇಲ್ಲ, ಅವನು ಬಲಿಷ್ಠ, ಅವನೇನು ತಗೊಂಡ್ರು ಅದರಿಂದ ಏನು ಅಪಾಯ ಆಗದೆ ಇರೋ ಥರ ಅವನು ತಾನು ಶಕ್ತಿಯನ್ನ ಪಡೆದುಕೊಂಡಿದ್ದಾನೆ, ಅದರಿಂದ ಏನು ತೊಂದರೆ ಇಲ್ಲ ಅಂತ ಉತ್ತರವನ್ನ ಕೊಡಬಹುದು. ಆದ್ರೆ ಏನೇ ಆಗಲಿ ಅವನು ವಿಷಯ ಪದಾರ್ಥಗಳ ಸೇವೆಯನ್ನ ಮಾಡ್ತಾನಲ್ವ, ಅಂದ್ರೆ ಅದರ ಅನುಭವವನ್ನು ಅವನು ಕೂಡ ಪಡ್ಕೊಳ್ತಾನಲ್ವಾ ಅಂದ್ರೆ ಅದನ್ನೇ ವಿವರಿಸ್ತಾ ಇದಕ್ಕೇನು ಉತ್ತರ ಇದೆ ಅನ್ನೋದನ್ನ ಗಮನಿಸೋಣ. ಶ್ರೋತ್ರಂ ಮೊದಲಿಗೆ ಬಂತು. ಶ್ರೋತ್ರಂ, ಶ್ರೋತ್ರ ಅಂದ್ರೆ ಕಿವಿ, ಕಿವಿ ಎರಡು, ಆದರೆ ಇಲ್ಲಿ ಶ್ರೋತ್ರಂ ಅಂತ ಒಂದು ಅಂತ. ಯಾಕೆ ಎರಡೂ ಕಿವಿ ಮಾಡೋ ಕೆಲಸ ಒಂದೇ, ಕೇಳೋ ಶಬ್ದ ಒಂದೇ, ಆದ್ರಿಂದ ಎರಡು ಒಂದೇ ತರಹ ಕಿವಿಗಳಾದ್ರಿಂದ ಒಂದನ್ನೇ ಶ್ರೋತ್ರಂ ಅಂತ ಒಂದು ಅನ್ನೋ ರೀತಿಯಲ್ಲಿ ಹೇಳಿದ್ದಾರೆ. ವಸ್ತುತಃ ಎರಡು ಕಿವಿ. ಚಕ್ಷುಹು, ಅಲ್ಲೂ ಕೂಡ ಚಕ್ಷುಷಿ ಅಂತ ಹೇಳ್ಬೇಕು, ಒಂದೇ ಕಣ್ಣು ಅಂತ. ಆದ್ರೆ ಎರಡೂ ಕಣ್ಣು ಮಾಡೋ ಒಂದೇ ಕೆಲಸ ಆದ್ರಿಂದ ಒಂದೇ ಕಣ್ಣೇ ಅದು, ಏನ್ ಬೇರೆ ಏನಲ್ಲ. ಈಗ ಲೋಕದಲ್ಲಿ ಇಬ್ಬರಿದ್ರು ಅವ್ರು ಮಾಡೋ ಕೆಲಸ ಏನು, ಇಬ್ರು ಕಳ್ತನನೇ ಮಾಡ್ತಾರೆ, ಇಬ್ರು ಒಂದೇ ಅಂತ ಹೇಳ್ತಾರೆ. ಯಾಕೆ ಇಬ್ರು ಒಂದೇ? ಮಾಡೋ ಕೆಲಸ ಒಂದು ಆದ್ರಿಂದ ಇಬ್ರು ಒಂದೇ ಅಂತಾನೆ ಅಲ್ಲಿ ಪರಿಗಣಿತರಾಗ್ತಾರೆ. ಅದೇ ತರಹ ಇಂದ್ರಿಯಗಳು ಮಾಡುವಂಥ ಕೆಲಸ ಒಂದೇ ಆಗಿರೋದ್ರಿಂದ ಎರಡು ಕಿವಿ ಇದ್ರು ಒಂದು ಅನ್ನೋ ಅರ್ಥದಲ್ಲಿ ಶ್ರೋತ್ರಂ. ನಂತರ ಚಕ್ಷುಹು, ಕಣ್ಣಿನ ಬಗ್ಗೆ ಬಂತು. ಶ್ರೋತ್ರಂ ಚಕ್ಷುಹು ಸ್ಪರ್ಶನಂ ಚ. ಇನ್ನು ಸ್ಪರ್ಶನೇಂದ್ರಿಯ, ಸ್ಪರ್ಶವೂ ಕೂಡ ಅಷ್ಟೇ, ಕೆಟ್ಟ ಸ್ಪರ್ಶ ಇಷ್ಟ, ಯಾವುದು ಬೇಡವೋ ಅದನ್ನು ಮುಟ್ಟಬೇಕು ಅಂತ ಇಷ್ಟ. ರಸನಂ ಘ್ರಾಣಮೇವ ಚ. ರಸನ ಅಂದ್ರೆ ರಸನೇಂದ್ರಿಯ, ನಾವು ರಸ ಸಿಹಿ ಕಹಿ ಎಲ್ಲವನ್ನ ಅನುಭವಿಸುವಂತಹ ನಾಲಿಗೆ ಏನಿದೆ, ಇದರಿಂದ ನಾವು ಈ ಸಿಹಿಯ ಹಾಗೆ ಕಹಿಯ ಆ ಖಾರದ ಎಲ್ಲ ವಿಶೇಷತೆಗಳನ್ನು ಅನುಭವಿಸ್ತೀವಿ. ಇದು ಘ್ರಾಣಂ ಅಂದರೆ ಸುಗಂಧವನ್ನು ಆಸ್ವಾದನೆ ಮಾಡ್ತೀವಿ, ದುರ್ಗಂಧವನ್ನು ಆಸ್ವಾದನೆ ಮಾಡ್ತೀವಿ. ಹೀಗೆ ಸುಗಂಧವಾಗಲಿ ದುರ್ಗಂಧವಾಗಲಿ ಘ್ರಾಣೇಂದ್ರಿಯದಿಂದ ಆಸ್ವಾದನೆ ಮಾಡ್ತೀವಿ. ಅಧಿಷ್ಠಾಯ ಮನಶ್ಚಾಯಂ. ಅಷ್ಟೇ ಅಲ್ಲ, ಈ ಪ್ರತಿಯೊಂದು ಇಂದ್ರಿಯಗಳು ತಾವು ಒಂದೊಂದು ಕಡೆ ಹೊರಟು ತಾವು ಅದರ ಜ್ಞಾನವನ್ನು ತಂದುಕೊಡ್ಬೇಕು ಅಂದರೆ ಮನಸ್ಸಿರಬೇಕು. ನಿಮಗೆ ಮನಸ್ಸೇ ಒಂದು ಕಡೆ ಇದ್ದರೆ, ನಾವು ಎಷ್ಟೋ ಸರಿ ಹೇಳೋದಿದೆ, ನಾವು ಕಣ್ಣಿನಿಂದ ನೋಡಲೇ ಇಲ್ಲ ಇವರನ್ನ ಅಂತ. ಮತ್ತು ಕಣ್ಣು ತಕ್ಕೊಂಡಿದ್ರೋ ಮುಚ್ಚಿಕೊಂಡಿದ್ರೋ, ಕಣ್ಣನ್ನೇ ನಾವು ಮುಚ್ಚಿಕೊಂಡಿರಲಿಲ್ಲ, ಕಣ್ಣು ತೆಗೆದೇ ಇತ್ತು, ಆದರೆ ನಮ್ಗೆ ಗೊತ್ತೇ ಆಗಲಿಲ್ಲ ಅವ್ರು ನಮ್ಮ ಮುಂದೆ ಹೋಗಿದ್ದು ಅಂತ. ಯಾಕೆ ಈ ರೀತಿ ಹೇಳ್ತೀವಿ? ಮನಸ್ಸು ಎಲ್ಲೋ ಬೇರೆ ಕಡೆ ಇತ್ತು. ಎಷ್ಟೋ ಬಾರಿ ತಿಂತಾ ಇದ್ರು ನಾ ತಿಂದ್ರ ಅಂತ ಕೇಳ್ತಾರೆ. ಅಲ್ಲ, ಇಷ್ಟೊತ್ತು ಏನು ಮಾಡಿದೆ, ತಿಂದಿ ಅಲ್ವಾ? ಮನಸ್ಸು ಬೇರೆ ಕಡೆ ಇತ್ತು. ಹೀಗೆ ಮನಸ್ಸು ಬೇರೆ ಕಡೆ ಇದ್ದಾಗ ನಮ್ಮ ಇಂದ್ರಿಯಗಳು ಏನೇ ಕೆಲಸ ಮಾಡಿದ್ರು ಮಾಡಲೇ ಇಲ್ಲ ಮಾಡಲೇ ಇಲ್ಲ ಅನ್ನುವ ಭಾವನೆ ನಮ್ಮಲ್ಲಿರುತ್ತೆ. ಹೀಗೆ ಇಂತಹ ಪ್ರತಿಯೊಂದು ಇಂದ್ರಿಯಗಳ ಶ್ರೋತ್ರ, ಕಿವಿ, ಕಣ್ಣು, ಸ್ಪರ್ಶನ ಇಂದ್ರಿಯ, ರಸನೇಂದ್ರಿಯ, ಘ್ರಾಣೇಂದ್ರಿಯ, ಮನಸ್ಸು, ಇದೆಲ್ಲದರ ಒಳಗಡೆ ಆ ದೇವರೇ ಇದ್ದು ಕೆಲಸ ಮಾಡಿಸ್ಬೇಕು. ಯಾಕೆಂದ್ರೆ ರೋಡ್ನಲ್ಲಿ ನಡ್ಕೊಂಡು ಹೋಗ್ತಾ ಇದ್ದ ಒಬ್ಬ, ಮುಂದೆ ಗಾಡಿ ಬರೋದು ಗೊತ್ತಾಗಲೇ ಇಲ್ಲ. ಯಾಕೆ? ಶಬ್ದ ಕಿವಿಗೆ ಬೀಳಲೇ ಇಲ್ಲ, ಮನಸ್ಸು ಬೇರೆ ಕಡೆ ಇತ್ತು. ಬರೋ ಗಾಡಿ ಅವನನ್ನು ಗುದ್ಕೊಂಡು ಹೊರಟೋಗತ್ತಷ್ಟೆ. ಹಾಗಾದ್ರೆ ಹೋಗ್ಬೇಕಾದ್ರೆ ಮನಸ್ಸು ಅಲ್ಲೇ ಇರಬೇಕು, ಶಬ್ದ ಎಲ್ಲೆಲ್ಲಿಂದ ಬರ್ತಾ ಇದೆ ಕಿವಿಗೆ ಬೀಳ್ತಾ ಇರಬೇಕು, ಮನಸ್ಸು ಸರಿಯಾಗಿ ಆಯಾಯ ಇಂದ್ರಿಯದ ಜೊತೆಗೆ ಇರಬೇಕು. ಆಗಿದ್ರೆ ಮಾತ್ರ ಅನುಕೂಲ. ಆದರೆ ಇದನ್ನೆಲ್ಲ ಯಾರು ಮಾಡೋದು ಅಂದ್ರೆ ಪರಮಾತ್ಮ ಮಾಡೋದು. ಹೀಗೆ ಪರಮಾತ್ಮ ನಮ್ಮ ಮುಖಾಂತರ ನಮಗೆ ವಿಷಯ ಪದಾರ್ಥಗಳನ್ನು ಸಿಗೋ ಹಾಗೆ ಮಾಡ್ತಾನೆ. ಆದ್ರೆ ಉಪದೇಶ ಕೊಡೋದವನು ಬೇಡ ಅಂತ, ಸ್ವೀಕಾರ ಮಾಡಬೇಡಿ ಅಂತ. ಆದರೆ ನಮಗೆ ಅವರೇ ಸಹಾಯ ಮಾಡ್ತಾನೆ. ಯಾಕೆ? ನಮ್ಮ ಕರ್ಮಗಳಾಗಿದೆ. ಆಯಾಯ ಕರ್ಮಗಳಿಗೆ ಅನುಗುಣವಾಗಿ ತಾನೇ ನಮ್ಮ ಒಳಗಡೆ ಇದ್ದು, ನಮ್ಮ ಇಂದ್ರಿಯಗಳ ಒಳಗಡೆ ಇದ್ದು ತಾನೇ ನಮ್ಮ ಕೈಲೆಲ್ಲ ಆಯಾಯ ಕೆಲಸವನ್ನ ಮಾಡಿಸ್ತಾನೆ ಅಂತ ತಿಳಿಬೇಕು. ಹಾಗಾದ್ರೆ ವಿಷಯ ಪದಾರ್ಥವನ್ನ ತಾನು ತಿಂತಾನೋ ಇಲ್ವೋ ಅಂದಾಗ ನಿಜ ಸಾರ ವಸ್ತುವನ್ನ ತಾನು ಗ್ರಹಣ ಮಾಡ್ತಾನೆ. ಜಗತ್ನಲ್ಲಿ ಯಾವ್ದು ಸಾರವಸ್ತು? ಸಾರಾತ್ ಸಾರ ತರೋಹಿ ಸಹ. ಸಾರವಸ್ತು ಅಂತ ಜಗತ್ತಿನಲ್ಲಿ ಏನಿದೆ ಅದಕ್ಕಿಂತಲೂ ಸಾರ ಅದು ಪರಮಾತ್ಮನೇ. ಯಾಕೆ ಒಂದು ಮಾತಿದೆ, ಅಸಾರೇ ಖಲು ಸಂಸಾರೇ ಸಾರಾತ್ ಸಾರತರೋ ಹರಿಹಿ. ಅಸಾರವಾದ ಸಂಸಾರದಲ್ಲಿ ಸಾರವಾದ ವಸ್ತು ಭಗವಂತ ಮಾತ್ರ. ಹಾಗಾದ್ರೆ ನೈವೇದ್ಯಕ್ಕೆ ಮುಂದೆ ಹಣ್ಣು ಹಂಪಲೆಲ್ಲ ಇಟ್ಟಾಗ ದೇವರು ಏನಂತ ತಗೊಂತಾನೆ ಅಂದ್ರೆ ಅಲ್ಲಿ ಹಣ್ಣಿನ ರಸ ತಗೊಳ್ಳಲ್ಲ, ಅಲ್ಲಿ ಹಣ್ಣಿನ ಒಳಗಡೆ ಒಂದು ದೇವರ ರೂಪ ಇದೆ.
ಅದು ಬಾಳೆಹಣ್ಣ, ಇನ್ಯಾವುದೋ ಸೇಬ, ಅದರಲ್ಲಿ ಯಾವ ಭಗವಂತನ ರೂಪ ಇದೆ ಆ ರೂಪದ ಜೊತೆಗೆ ಹೋಗಿ ದೇವರು ಸೇರ್ಕೊಳ್ತಾನಷ್ಟೇ ಹೊರತು ಏನೋ ಅಲ್ಲಿ ಹಣ್ಣಿನ ರಸ ತಗೊಂಡ್ಬಿಟ್ಟ ಅಂತ ಅರ್ಥ ಅಲ್ಲ. ಯಾಕೆಂದ್ರೆ ದೇವರು ಈ ಪ್ರಕೃತಿಯ ಸಂಬಂಧವನ್ನ ಹೊಂದೋದೇ ಇಲ್ಲ, ಅವನಿದ್ರೂ ಇಲ್ಲದೆ ಇರೋ ಥರ. ಹೇಗೆ ಅಂದ್ರೆ ಈ ಕಮಲದ ದಳಗಳ ಮೇಲೆ ನೀರು ಇದ್ರೂ ಒಂದೇ, ಇಲ್ಲದೇ ಇದ್ರೂ ಒಂದೇ ಅನ್ನೋ ಥರ. ಯಾಕೆಂದ್ರೆ ಇದ್ರೆ ಅಂಟ್ಕೊಳ್ಳಲ್ಲ, ಇಲ್ಲದೇ ಇದ್ರೆ ಇಲ್ಲವೇ ಇಲ್ಲ. ಹಾಗಾದ್ರೆ ಇದ್ರೂ ಇಲ್ಲದೆ ಇರೋ ಥರ ಆಯ್ತು. ಹೀಗೆ ಭಗವಂತನು ಕೂಡ ನರಕದಲ್ಲಿರಲಿ, ಅಂಧನ್ ತಪಸ್ಸಿನಲ್ಲಿರಲಿ, ಮೋಕ್ಷದಲ್ಲಿರಲಿ, ಸ್ವರ್ಗದಲ್ಲಿರಲಿ, ಯಾವುದರ ಲೇಪನೂ ಆಗಲ್ಲ. ಅಂದ್ರೆ ಜೊತೆಗಿರ್ತಾನೆ, ಆದ್ರೆ ಅದರಿಂದ ಆಗುವ ದುಃಖ ಸುಖ ಯಾವುದೂ ಅವನಿಗಿಲ್ಲ. ಈ ರೀತಿಯಲ್ಲಿ ದೇವರ ವ್ಯಾಪಾರ ಅಚಿಂತ್ಯ. ಇದನ್ನ ನೀವು ತಿಳ್ಕೊಳ್ಳಿ ಅಂತ krishna ಪರಮಾತ್ಮ ನಮಗೆ ಜ್ಞಾನವನ್ನು ನೀಡ್ತಾ ಇದ್ದಾನೆ. ದೇವರು ಅಂದ್ರೆ ಏನು? ಎಲ್ಲ ಪದಾರ್ಥಗಳ ಒಳಗಡೆ ತಾನೇ ಇದ್ದು ಕೆಲಸವನ್ನ ಮಾಡಿ ತಾನು ಅಲ್ಲಿರುವಂಥ ಸಾರ ಭಾಗವನ್ನ, ಅಂದ್ರೆ ತನ್ನ ರೂಪವನ್ನೇ ಹೋಗಿ ಸೇರೋದು, ಇಷ್ಟೇ ಅರ್ಥ ಅದಕ್ಕೆ ಅಂತ. ಇದನ್ನ ಹೇಳಿ ಮುಂದೆ ಇನ್ನೊಂದು ದೇವರ ಮಹಿಮೆಯನ್ನು ತಿಳಿಸ್ತಾರೆ ಹತ್ತನೆಯ ಶ್ಲೋಕದಲ್ಲಿ. ಉತ್ಕ್ರಾಮಂತಂ ಸ್ಥಿತಂ ವಾಪಿ ಭುಂಜಾನಂ ವಾ ಗುಣಾನ್ವಿತಂ ವಿಮೂಢಾ ನಾನು ಪಶ್ಯಂತಿ ಪಶ್ಯಂತಿ ಜ್ಞಾನಚಕ್ಷುಷಃ. ದೇವರು ಎಲ್ಲಿದ್ದಾನೆ ಅಂತ ಈಗ ದೇವರಿದ್ರೆ ತಾನೇ ವಿಚಾರ ಮಾಡೋದು. ಅಂದ್ರೆ ದೇವರು ಇರೋದು ಗೊತ್ತಾಗಲ್ಲ, ಹೊರಗೆ ಹೋಗೋದು ಗೊತ್ತಾಗಲ್ಲ, ಆದ್ರೆ ಎಲ್ಲ ಕಡೆ ಇರ್ತಾನೆ. ಇದು ಅವನ ವಿಶೇಷತೆ. ಉತ್ಕ್ರಾಮಂತಂ ಸ್ಥಿತಂ ವಾಪಿ. ಉತ್ಕ್ರಾಮಂತಂ ಅಂದ್ರೆ ಜೀವ ಈ ದೇಹದಿಂದ ಹೊರಕ್ಕೆ ಹೊರಟ, ಉತ್ಕ್ರಾಂತಿ ಅಂತ ಕರೀತಾರೆ. ಯಾವಾಗ ಈ ಜೀವ ತಾನು ದೇಹದಿಂದ ಹೊರಕ್ಕೆ ಹೊರಡ್ತಾನೋ ಆಗ ದೇವರು ಜೊತೆಗಿರ್ತಾನೆ, ಆದ್ರೆ ಗೊತ್ತಾಗಲ್ಲ ಜೀವನಿಗೆ ದೇವರಿರೋದು. ಸ್ಥಿತಂ ವಾಪಿ, ಬದುಕಿರ್ತಾನೆ ಒಬ್ಬ ಜೀವ, ಅಂದ್ರೆ ದೇಹದಲ್ಲಿ ಇರ್ತಾನೆ, ಇದ್ದಾಗ್ಲೂ ದೇವರ ಜೊತೆಗಿರೋದು ಅನುಭವಕ್ಕೆ ಬರ್ತಾ ಇಲ್ಲ. ಭುಂಜಾನಂ ವಾ ಗುಣಾನ್ವಿತಂ. ಭುಂಜಾನಂ ತಿಂತಾ ಇದ್ದಾನೆ, ಒಳ್ಳೆ ಸುಖವನ್ನು ಅನುಭವಿಸ್ತಾ ಇದ್ದಾನೆ, ಆ ಕಾಲದಲ್ಲೂ ದೇವರು ನಮ್ಮ ಜೊತೆಗಿರೋದು ಅನುಭವಕ್ಕೆ ಬರೋದಿಲ್ಲ. ಗುಣಾನ್ವಿತಂ ಅಂತ ಹೇಳ್ತಾರೆ. ಅಥವಾ ಇನ್ಯಾವುದೇ ಒಳ್ಳೆಯ ಕೆಲಸಗಳಿರ್ಬೋದು, ಅಂಥ ಒಳ್ಳೆಯದ್ದು ಏನೇ ನಡೆದರೂ ಕೂಡ ಆಗಲೂ ಅವನಿಗೆ ಅನುಭವಕ್ಕೆ ಬರೋದೇ ಇಲ್ಲ. ಹಾಗಾದರೆ ದೇವರು ಪ್ರತಿ ಸಂದರ್ಭದಲ್ಲೂ ಪ್ರತಿಯೊಂದು ಕೆಲಸ ನಡೆದಾಗಲೂ ಕೂಡ ದೇವರು ನಮ್ಮ ಜೊತೆಗೆ ಇದ್ದೇ ಇರ್ತಾನೆ, ಆದರೆ ನಮಗೆ ಗೊತ್ತಾಗ್ತಾ ಇಲ್ಲ. ಇದು ಅವನ ಅವ್ಯಕ್ತತ್ವಕ್ಕೆ ಉದಾಹರಣೆ. ಅಂದರೆ ಇದ್ರೂ ವ್ಯಕ್ತ ಆಗಲ್ಲ, ಇದ್ರೂ ಕಾಣಿಸಲ್ಲ.
ವಿಮೂಢ ನಾನು ಪಶ್ಯಂತಿ, ಅದು ವಸ್ತುತಃ ಇದಾನೆ. ಹಾಗಂತ ನಾಸ್ತಿಕರ ಥರ ದೇವರೇ ಇಲ್ಲ ಅಂತ ಮಾತಾಡಬಾರ್ದು. ದೇವರು ನಮ್ಮೆಲ್ಲರ ಜೊತೆಗೆ ಇರ್ತಾನೆ. ಅವನಿರೋದ್ರಿಂದಲೇ ನಮಗೆ ಪ್ರತಿಯೊಂದು ಕೆಲಸವನ್ನ ಮಾಡಲಿಕ್ಕೆ ಸಾಧ್ಯವಾಗ್ತಾ ಇದೆ. ಅವನಿಲ್ಲ ಅಂತ ಹೇಳೋಂಗಿಲ್ಲ. ಆದರೆ ವಿಮೂಢರು ಯಾರು, ಮೂರ್ಖರು, ಅವರೇನ್ ಮಾಡ್ತಾರೆ? ನಾನು ಪಶ್ಯಂತಿ, ಆ ದೇವರನ್ನ ಚೆನ್ನಾಗಿ ಕಾಣ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ, ಅದಕ್ಕೇನ್ ಮಾಡ್ತಾರೆ? ದೇವರೇ ಇಲ್ಲ ಅಂತ ಹೇಳ್ಬಿಡ್ತಾರೆ. ಆದ್ರೆ ಪಶ್ಯಂತಿ ಜ್ಞಾನ ಚಕ್ಷುಷಃ, ನೋಡ್ಲಿಕ್ಕೆ ಸಾಧ್ಯ ಇದೆ ಪರಮಾತ್ಮನನ್ನ, ಆದ್ರೆ ಈ ಕಣ್ಣು ಸಾಲದು. ನಮ್ಮ ಹತ್ರ ಇರುವಂಥ ಕಣ್ಣು ದೇವರನ್ನ ದರ್ಶನ ಮಾಡಿಸ್ಲಿಕ್ಕೆ ಅದಕ್ಕೆ ಶಕ್ತಿ ಇಲ್ಲ. ಯಾವುದಕ್ಕೆ ಶಕ್ತಿ ಇದೆ? ಜ್ಞಾನಕ್ಕೆ ಆ ಶಕ್ತಿ ಇದೆ. ಅದಕ್ಕೆ ಜ್ಞಾನವನ್ನ ದೇವರನ್ನ ಕಾಣುವಂಥ ಕಣ್ಣು ಅಂತ ಕರೀತಾರೆ. ಆದ್ರಿಂದ ನಮಗೆ ಕಣ್ಣಿದ್ರೂ ಕುರುಡರು ನಾವು ಅಂತ ಯಾಕೆ ಕರೆಯೋದು ಮನುಷ್ಯರನ್ನ ಅಂದ್ರೆ, ಕಣ್ಣಿದ್ರೆ ದೇವ್ರು ಕಾಣ್ಬೇಕು, ದೇವ್ರು ಕಾಣ್ತಾ ಇಲ್ಲ ಅಂದ್ಮೇಲೆ ಅದು ನಿಮ್ಮ ಹತ್ರ ಕಣ್ಣಿಲ್ಲ ಅಂತ ಅರ್ಥ. ಯಾಕೆಂದ್ರೆ ಲೋಕದಲ್ಲಿರೋ ವಸ್ತುಗಳನ್ನು ನೋಡ್ಲಿಕ್ಕೆ ಕಣ್ಣಿದ್ರೆ ಉಪಯೋಗ ಏನು? ದೇವರನ್ನ ಕಾಣುವಂಥ ಕಣ್ಣಾಗಬೇಕು. ದೇವರನ್ನ ಕಾಣುವಂಥ ಕಣ್ಣು ಯಾವುದು? ಅದು ಜ್ಞಾನ ಮಾತ್ರ. ಇಂಥ ಜ್ಞಾನವೆಂಬ ಕಣ್ಣಿನಿಂದ ಆ ದೇವರನ್ನ ಕಾಣಬೇಕು. ಹೀಗೆ ಭಗವಂತನ ಆ ಶುಭಾಶುಭ ಸಾರಭೋಕ್ತೃತ್ವ, ಅಶುಭ ಪದಾರ್ಥ ಇರಲಿ ಅದರಲ್ಲೇ ಇರೋದೊಂದು ಸಾರ ಇದ್ರೆ ಅದನ್ನೇ ತಗೊಂತಾನೆ ದೇವರು. ಶುಭ ಪದಾರ್ಥ ಇರಲಿ ಅಲ್ಲೂ ಸಾರವನ್ನೇ ತಗೊಳ್ತಾನೆ. ಅಂದ್ರೆ ಎಲ್ಲಾ ಕಡೆ ಅವನಿದ್ದಾನೆ, ಎಲ್ಲಾ ಕಡೆ ಅವನು ತನ್ನ ರೂಪವನ್ನೇ ಸೇರ್ತಾನೆ ಹೊರತು ಹೊಸದಾಗಿ ಅಲ್ಲಿರುವಂಥ ಯಾವುದೋ ಒಂದು ರಸವನ್ನ ಅನುಭವಿಸ್ತಾನೆ ಅಂತ ಅರ್ಥ ಅಲ್ಲ. ಇನ್ನು ಮುಂದೆ ಹೀಗೆ ಇನ್ನೊಂದು ವಿಷಯವನ್ನ ತಿಳಿಸ್ತಾರೆ ಮುಂದಿನ ಶ್ಲೋಕದಲ್ಲಿ. ಯತಂತೋ ಯೋಗಿನಶ್ಚೈನಂ ಪಶ್ಯಂತ್ಯಾತ್ಮನ್ಯವಸ್ಥಿತಂ ಯತಂತೋಪ್ಯಕೃತಾತ್ಮಾನೋ ನೈನಂ ಪಶ್ಯಂತ್ಯಚೇತಸಃ. ಪರಮಾತ್ಮನನ್ನ ಕಾಣೋದಷ್ಟು ಸುಲಭ ಆದ ಮಾತಲ್ಲ. ಯಾಕೆಂದ್ರೆ ಹಾಗೆ ದೇವರು ಕಾಣ್ತಾ ಇದ್ರೆ ಯೋಗಿಗಳೆಲ್ಲ ಎಷ್ಟೆಷ್ಟು ವರ್ಷಗಳಿಂದ ತಪಸ್ಸನ್ನ ಮಾಡ್ತಾ ಇದ್ದಾರೆ. ಯತಂತೋಪಿ ಚೆನ್ನಾಗಿ ಪ್ರಯತ್ನ ಪಟ್ಟು ತಪಸ್ಸನ್ನ ಮಾಡ್ತಾ ಇದ್ದಾರೆ. ಯಾರು? ಯೋಗಿನಃ, ಯೋಗಿಗಳು. ಆದರೆ ಭಗವಂತ ಕಾಣಿಸ್ತಾನೇ ಇಲ್ಲ. ಯಾಕೆ ಕಾಣಿಸ್ತಾ ಇಲ್ಲ ಅಂದ್ರೆ ದೇವರನ್ನ ಕಾಣೋದು ತುಂಬಾ ಕಷ್ಟ, ಅವನು ಎಲ್ರಿಗೂ ಕಾಣಿಸಲ್ಲ. ಆ ಕಾಣಿಸ್ಲಿಕ್ಕೋಸ್ಕರ ಅನೇಕ ವರ್ಷಗಳ ತಪಸ್ಸು ಬೇಕಾಗಿ ಬರುತ್ತೆ. ಪಶ್ಯಂತಿ ಆತ್ಮನಿ ಅವಸ್ಥಿತಂ, ಆದ್ರೆ ನೋಡ್ತಾರೆ, ನೋಡೋದೇ ಇಲ್ಲ ಅಂತಿಲ್ಲ. ಆದರೆ ಯತಂತಹ ಬಹಳಷ್ಟು ವರ್ಷಗಳ ಕಾಲ ಪ್ರಯತ್ನ ಪಟ್ಟ ಮೇಲೆ ದೇವರು ಕಾಣ್ತಾನೆ. ಅದು ಎಲ್ರು ಎಲ್ಲಿರೋ ದೇವರು ಅಂದ್ರೆ ಆತ್ಮನಿ ಅವಸ್ಥಿತಂ, ತಮ್ಮಲ್ಲೇ ದೇವರಿದ್ದಾನೆ. ಈಗ ಮನುಷ್ಯರಲ್ಲೆಲ್ಲ ಕಡೆ ದೇವರಿದ್ದೇ ಇರ್ತಾನೆ, ನಮ್ಮಲ್ಲೂ ದೇವರಿರ್ತಾನೆ, ನಿಮ್ಮಲ್ಲೂ ದೇವರಿದ್ದಾನೆ. ಕಾಣ್ಬೇಕು ಅಂದ್ರೆ ಏನ್ ಮಾಡ್ಬೇಕು ನಾವು? ಪ್ರಯತ್ನ ಪಡ್ಬೇಕು. ಹೇಗೆ ಯೋಗಿಗಳೆಲ್ಲ ಪ್ರಯತ್ನ ಪಟ್ಟರೋ ಹಾಗೆ ನಾವೆಲ್ಲ ಪ್ರಯತ್ನ ಪಟ್ಟಾಗ ಮಾತ್ರ ಆ ಭಗವಂತ ನಮ್ಮಲ್ಲಿ ದರ್ಶನವನ್ನ ನೀಡ್ತಾನೆ, ನಮ್ಮಲ್ಲಿದ್ದು ಅವನು ದರ್ಶನವನ್ನು ನೀಡ್ತಾನೆ.
ಯತಂತೋಪಿ ಅಕೃತಾತ್ಮಾನಃ ನೈನಂ ಪಶ್ಯಂತ್ಯಚೇತಸಃ. ಕೆಲವರು ಪ್ರಯತ್ನವನ್ನ ಪಟ್ಟರೂ ಕೂಡ ಆ ದೇವರನ್ನ ಕಾಣ್ಲಿಕ್ಕೆ ಆಗ್ತಾ ಇಲ್ಲ. ಯಾಕೆಂದ್ರೆ ಅಕೃತಾತ್ಮಾನಃ, ಅವರು ಶುದ್ಧರಾಗಿಲ್ಲ ಅಂತ ಅರ್ಥ. ದೇವರು ಇನ್ನೂ ಕಾಣ್ತಾ ಇಲ್ಲ ಅಂದ್ರೆ ಇನ್ನೂ ನಿಮ್ಮ ಮನಸ್ಸು ಶುದ್ಧ ಆಗ್ತಾ ಇಲ್ಲ. ಹಾಗಾದ್ರೆ ನಿಮ್ಮ ಮನಸ್ಸು ಶುದ್ಧ ಆಗಿದೆ ಅಂದ್ರೆ ನಿಮಗೆ ದೇವರು ಕಂಡಿದ್ದಾನೆ ಅಂತ ಅರ್ಥ. ದೇವರನ್ನ ಯಾರು ನೋಡಿರ್ತಾರೆ ಅವರ ಮನಸ್ಸು ಶುದ್ಧವಾಗಿರುತ್ತೆ ಅಂತ ಅರ್ಥ. ಯಾರಿನ್ನೂ ನೋಡಿಲ್ಲ ಅವರ ಮನಸ್ಸು ಇನ್ನೂ ಶುದ್ಧಿಗೆ ಬಂದಿಲ್ಲ ಅಂತ ಅರ್ಥ. ಪಶ್ಯಂತಿ ಅಚೇತಸಃ, ಅವನ್ನೆಲ್ಲ ಅಚೇತಸಃ ಅವಿವೇಕಿಗಳು ಅಂತ ಕರಿಬೇಕು. ಹಾಗಾದ್ರೆ ಯಾರು ದೇವರನ್ನು ನೋಡ್ಲಿಲ್ಲ ಅವರೆಲ್ಲ ಅವಿವೇಕಿಗಳೇ. ಯಾಕೆ? ಇನ್ನೂ ಕೂಡ ಜಗತ್ತಿನ ಬಗ್ಗೆ ಸರಿಯಾದ ಜ್ಞಾನ ಬಂದಿಲ್ಲ, ದೇವರ ಬಗ್ಗೆ ಸರಿಯಾದ ಜ್ಞಾನ ಬಂದಿಲ್ಲ. ಬಂದಿದ್ರೆ ಆ ದೇವರು ಕಣ್ಣಿಗೆ ಗೋಚರನಾಗಬೇಕಾಗಿತ್ತು, ಆದ್ರೆ ಗೋಚರನಾಗಿಲ್ಲ. ಇಷ್ಟನ್ನ ಈ ಹನ್ನೊಂದನೆಯ ಶ್ಲೋಕದ ವಿವರಣೆಯಾಗಿ ರಾಯರು ವಿವರಿಸಿದ್ದಾರೆ. ಇನ್ನು ಮುಂದೆ ಹನ್ನೆರಡನೆಯ ಶ್ಲೋಕದಲ್ಲಿ ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೆ ಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿ ಮಾಮಕಂ. ಈ ಶ್ಲೋಕ ನಮಗೆ ವಿಭೂತಿ ಯೋಗವನ್ನು ನೆನಪಿಸುತ್ತೆ. krishna ವಿಭೂತಿ ಯೋಗದಲ್ಲಿ ಹೇಳುವಂಥ ಒಂದು ಮಾತಿದೆ. ಅಂದ್ರೆ ಹತ್ತನೇ ಅಧ್ಯಾಯದಲ್ಲಿ ವಿಭೂತಿ ಯೋಗ ಅಂತೇನು ಹತ್ತನೇ ಅಧ್ಯಾಯ ಇದೆ, ಅದರಲ್ಲಿ ಹೇಳುವಂಥ ಮಾತು ಯದ್ಯದ್ ವಿಭೂತಿ ಮತ್ಸತ್ವಂ ಶ್ರೀಮದೂರ್ಜಿತಮೇವ ವಾ ತತ್ತದೇವಾವಗಚ್ಛತ್ವಂ ಮಮ ತೇಜೋಂಶ ಸಂಭವಂ ಅಂತ ಒಂದು ಮಾತು ಹೇಳ್ತಾರೆ. ಅಂದ್ರೆ ಲೋಕದಲ್ಲಿ ಎಲ್ಲರೂ ಒಂದೇ ಥರ ಇರಲ್ಲ. ಕೆಲವ್ರಿಗೆ ತುಂಬ ಜ್ಞಾನ, ಕೆಲವ್ರಿಗೆ ತುಂಬ ಐಶ್ವರ್ಯ ಇರುತ್ತೆ, ಕೆಲವ್ರ ಹತ್ರ ಕೆಲವ್ರ ಹತ್ರ ತುಂಬ ಶಕ್ತಿ. ಈಗ ಒಬ್ಬೊಬ್ಬರಲ್ಲಿ ಒಂದೊಂದಿರುತ್ತೆ. ಒಬ್ಬ ಶ್ರೀಮಂತ, ಇನ್ನೊಬ್ಬ ವಿದ್ಯಾವಂತ, ಇನ್ನೊಬ್ಬ ದರಿದ್ರವಂತ, ಹೀಗೆ ಏನು ಹೇಳಬೇಕು, ಒಬ್ಬೊಬ್ಬರಲ್ಲಿ ಒಂದೊಂದಿರುತ್ತೆ. ಈ ಕಾರಣಗಳೇನಿದಕ್ಕೆ? ತುಂಬ ಒಳ್ಳೇದು ಕಾಣ್ತಾ ಇರ್ತೀವಿ ಕೆಲವರಲ್ಲಿ. ಯಾಕೆ ಈ ರೀತಿ ಇರುತ್ತೆ ಅಂದರೆ ಭಗವಂತನ ವಿಭೂತಿ ರೂಪ ಅಲ್ಲಿರುತ್ತೆ, ದೇವರ ಸನ್ನಿಧಾನ ವಿಶೇಷವಾಗಿ ಅಂಥ ವ್ಯಕ್ತಿಗಳಲ್ಲಿ ಇರುತ್ತೆ. ಹಾಗಾಗಿ ವಿಶೇಷ ಸನ್ನಿಧಾನ ಇರೋ ಪ್ರಯುಕ್ತ ದೇವರಲ್ಲಿ ಎಲ್ಲ ಗುಣ ಇದೆ, ದೇವರಲ್ಲಿ ಐಶ್ವರ್ಯ ಇದೆ, ಜ್ಞಾನ ಇದೆ, ಶಕ್ತಿ ಇದೆ. ಜ್ಞಾನ ಜಾಸ್ತಿ ಕಾಣ್ತಾ ಇದೆ, ಅಲ್ಲಿ ದೇವರ ಒಂದು ರೂಪ ಇದೆ ಚೆನ್ನಾಗಿ ಅಂತ ಅರ್ಥ. ಹೀಗೆ ಪ್ರತಿಯೊಂದು ಕಡೆ ದೇವರ ವಿಭೂತಿ ರೂಪ ಇರೋದ್ರಿಂದ ಆಯಾಯ ಜೀವರಲ್ಲಿ ಅಂಥಂಥ ಒಳ್ಳೆ ಗುಣಗಳು ಎದ್ದೆದ್ದು ಕಾಣ್ತಾ ಇದೆ. ಇಲ್ಲ ಕಾಣಲಿಕ್ಕೆ ಸಾಧ್ಯನೇ ಇಲ್ಲ. ಆವಾಗ ಭಗವಂತ ಹೇಳ್ತಾನೆ, ಮಮ ತೇಜೋಂಶ ಸಂಭವಂ, ನನ್ನ ತೇಜಸ್ಸಿನ ಒಂದು ಅಂಶ ಅಲ್ಲಿದೆ ಅಂತ ಅರ್ಥ. ತೇಜಸ್ಸಿನ ಒಂದು ಅಂಶ ಅಲ್ಲಿರೋದ್ರಿಂದ ಅಲ್ಲೆಲ್ಲ ನೀವು ಬೇರೆ ಮನುಷ್ಯರಿಗಿಂತ ವಿಲಕ್ಷಣವಾದ ಒಂದು ಗುಣವನ್ನು ಕಾಣ್ತಾ ಇದ್ದೀರಿ. ಹತ್ತು ಜನ ಇದ್ರೆ ಒಬ್ಬ ತುಂಬಾ ಚೆನ್ನಾಗಿ ಓದ್ತಾನೆ, ಯಾಕೆ? ಭಗವಂತನ ವಿಭೂತಿ ರೂಪ ಇದೆ, ತೇಜಸ್ಸಿನ ಅಂಶ ಇದೆ. ಆ ಭಗವಂತನ ತೇಜೋ ರೂಪ ಇರೋದ್ರಿಂದಲೇ ಅಲ್ಲಿ ಬೇರೆಯವನಿಗಿಂತ ವಿಶೇಷ.
ಬುದ್ಧಿವಂತಿಕೆ ಕಾಣ್ತಾ ಇದೆ. ಹೀಗೆ ಭಗವಂತ ಆ ವಿಭೂತಿ ಯೋಗದಲ್ಲಿ ತಿಳಿಸಿದಂತೆ ಇಲ್ಲೂ ಒಂದು ವಿಷಯವನ್ನು ತಿಳಿಸ್ತಾನೆ. ಯದಾದಿತ್ಯಗತಂ ತೇಜಃ. ಆದಿತ್ಯ ಅಂದ್ರೆ ಸೂರ್ಯ ಅಂತ ಅರ್ಥ. ಸೂರ್ಯ ಪ್ರಖರತೆಗೆ ಪ್ರಸಿದ್ಧ. ಸೂರ್ಯನ ಪ್ರಭೆ ಎಲ್ಲ ಕಡೆ ವ್ಯಾಪಿಸಿದೆ. ಆ ಸೂರ್ಯನ ಪ್ರಭೆ ಇಂಥ ಶಕ್ತಿ ಏನ್ ಬಂತಲ್ಲ, ಇದು ಎಲ್ಲಿಂದ ಬಂತು? ಸೂರ್ಯನಲ್ಲಿರೋ ತೇಜಸ್ಸು ಅದು ಭಗವಂತನ ತೇಜಸ್ಸೆ. ನಾವೆಲ್ಲ ಗಾಯತ್ರಿ ಮಂತ್ರ ಜಪವನ್ನು ಮಾಡ್ತೀವಿ. ಧ್ಯೇಯ ಸದಾ ಸವಿತೃಮಂಡಲ ಮಧ್ಯವರ್ತಿ ನಾರಾಯಣ. ಸೂರ್ಯನ ಒಳಗಡೆ ಇರೋ ಸೂರ್ಯನಾರಾಯಣನ ಧ್ಯಾನ ಮಾಡ್ತೀವಿ. ಸೂರ್ಯನನ್ನ ಯಾಕೆ ನೋಡ್ಲಿಕ್ಕೆ ಆಗ್ತಾ ಇಲ್ಲ ಅಂದ್ರೆ ಸೂರ್ಯನಾರಾಯಣ ಒಳಗಡೆ ಕೂತಿದ್ದಾನೆ, ನೋಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಅವನ ಪ್ರಖರತೆ ಎಷ್ಟು, ಅವನ ಪ್ರಖರತೆಯಿಂದ ಅವನ ಕಾಂತಿಯಿಂದ ಸೂರ್ಯನೂ ಸ್ವಲ್ಪ ಬೆಳಗ್ತಾ ಇದ್ದಾನಷ್ಟೆ. ಸೂರ್ಯನ ಬೆಳಕನ್ನ ಸಾಮಾನ್ಯ ಜನರೇ ನೋಡ್ಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಸೂರ್ಯನ ಬೆಳಕಿನ ಒಳಗಡೆ ಅಂದ್ರೆ ಸೂರ್ಯ ಮಂಡಲದ ಒಳಗಡೆ ದೇವರು ಬೇರೆ ಕೂತಿದ್ದಾನೆ. ಅದು ನಿಜವಾಗಿ ಸರಿಯಾಗಿ ಸೂರ್ಯನ ನೋಡ್ಲಿಕ್ಕೆ ಸಾಧ್ಯ ಇಲ್ಲ, ಅಷ್ಟು ಕಷ್ಟ. ಇಂಥ ಈ ಸೂರ್ಯನಾರಾಯಣ ಏನು ಆ ಸೂರ್ಯನ ಒಳಗಡೆ ಕೂತಿದ್ದಾನೆ, ಅವನಿಂದಲೇ ಆ ಸೂರ್ಯನಿಗೆ ಅಷ್ಟು ಕಾಂತಿ ಬಂದಿದೆ. ಅಂದ್ರೆ ವಿಭೂತಿ ರೂಪ ಸೂರ್ಯನ ಒಳಗಡೆನೂ ಕೂಡ ಇದೆ. ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೇಖಿಲಂ. ಆಯ್ತು, ಇದರಿಂದ ಏನಾಯ್ತು? ಸೂರ್ಯನ ಒಳಗಡೆ ತಾನೇ ನಿಂತು ಇಡೀ ಜಗತ್ತನ್ನ ಬೆಳಗಿಸ್ತಾ ಇದ್ದಾನೆ ಪರಮಾತ್ಮ. ಯಚ್ಚಂದ್ರಮಸಿ, ಹಾಗೆ ಚಂದ್ರನಲ್ಲೂ ಕೂಡ ಚಂದ್ರನ ಒಳಗಡೆ ತಾನೇ ಒಂದು ರೂಪದಲ್ಲಿದ್ದಾನೆ. ಹಾಗಾಗಿ ಚಂದ್ರ ಎಲ್ಲರಿಗೂ ತಂಪನ್ನು ನೀಡ್ತಾನೆ. ಹೀಗೆ ಸೂರ್ಯನ ಒಳಗಡೆ ಇದ್ದು ತಾಪವನ್ನು ಕೊಡ್ತಾನೆ, ಚಂದ್ರನ ಒಳಗಡೆ ಇದ್ದು ತಂಪನ್ನೂ ನೀಡ್ತಾನೆ. ಅಷ್ಟೇ ಅಲ್ಲ, ಯಚ್ಚಾಗ್ನೌ, ಅಗ್ನಿ, ಇನ್ನು ಮಿಕ್ಕಿದ ಯಾವುದೇ ದೀಪ ಇರಲಿ, ಅಂಥ ಎಲ್ಲ ದೀಪದ ಒಳಗಡೆ, ಬೆಳಕಿನ ಒಳಗಡೆ ಆ ಪರಮಾತ್ಮ ಇರ್ತಾನೆ, ತಾಪವನ್ನೂ ಕೊಡ್ತಾನೆ, ಅನುಗ್ರಹವನ್ನೂ ಮಾಡ್ತಾನೆ. ಹೀಗೆ ಪ್ರತಿಯೊಂದು ಕಡೆ ಇರುವಂಥ ಆ ತೇಜಸ್ಸು ಮಾಮಕಂ ಅಂತ ಹೇಳ್ದ. ಮಾಮಕಂ ಅಂದ್ರೆ ನಂದೇ ಅಂತ ಹೇಳ್ದ. ಹಾಗಾದ್ರೆ ಸೂರ್ಯನ ತೇಜಸ್ಸು ಇವನದೇ, ಚಂದ್ರನ ತೇಜಸ್ಸು ಇವನದೇ, ಇನ್ನು ಅಗ್ನಿಯ ತೇಜಸ್ಸು ಇವನದೇ. ಹಾಗಾದ್ರೆ ಸೂರ್ಯ, ಚಂದ್ರ, ಅಗ್ನಿ ಯಾರು ಬೇರೆ ಅಲ್ಲ, ಇವರು ಎಲ್ಲ ದೇವರೇ ಅಂತ ಈ ರೀತಿ ಅರ್ಥ ನಮಗೆ ಈ ಶ್ಲೋಕದಿಂದ ತಿಳಿತಾ ಇದೆ. ಆದರೆ ಹೀಗಲ್ಲ. ಮಾಮಕಂ ಅಂದ್ರೆ ಏನರ್ಥ? ರಾಯರು ಬರೀತಾರೆ, ಮಾಮಕಂ ಅಂದ್ರೆ ಮದೀಯಂ ಮದಧೀನಂ, ನನ್ನ ಅಧೀನ. ಎಲ್ ಪ್ರತಿಯೊಂದು ವಸ್ತುವಿನಲ್ಲಿ ಯಾವ ಯಾವ ವಿಶೇಷವಾದಂತಹ ಶಕ್ತಿ, ಜ್ಞಾನ ಏನೇನಿದೆ ಅದೆಲ್ಲವೂ ನನ್ನ ಅಧೀನವಾಗಿ ಇದೆ ಅಂತ ಅರ್ಥ. ಇದನ್ನ ಕಠೋಪನಿಷತ್ತಿನಲ್ಲೂ ಕೂಡ ತಿಳಿಸಿದ್ದಾರೆ. ಒಂದು ಮಾತು ಹೇಳ್ತಾರೆ, ತಮೇವ ಭಾಂತಂ ಅನುಭಾತಿ ಸರ್ವಂ ತಸ್ಯ ಭಾಸಾ ಸರ್ವಮಿದಂ ವಿಭಾತಿ. ಸೂರ್ಯನಾಗ್ಲಿ ಮಿಂಚಾಗಲಿ ಪ್ರತಿಯೊಂದು, ನತತ್ರ ಸೂರ್ಯೋ ಭಾತಿನ ಚಂದ್ರತಾರಕಂ ನೇಮಾ ವಿದ್ಯುತೋ ಭಾಂತಿ ಕುತೋಯಮಗ್ನಿಹಿ ಅಂತ ಹಿಂದಿನ ಮಾತು. ಸೂರ್ಯನಾಗಲಿ, ಚಂದ್ರನಾಗಲಿ, ನಕ್ಷತ್ರಗಳಾಗಲಿ, ಮಿಂಚಾಗಲಿ, ಯಾವುದೇ ಒಂದು ಹೊಳೆಯುವಂಥ ವಸ್ತು ಆಗಲಿ, ಯಾವುದು ದೇವರ ಲೋಕದಲ್ಲಿ ಇರೋದೇ ಇಲ್ಲ ಅಂತ. ಅಂದ್ರೆ ಅಭಿಪ್ರಾಯ, ದೇವರಿದ್ದ ಕಡೆ ಇದ್ಯಾವುದೂ ಇರಲ್ಲ. ಹಾಗಾದ್ರೆ ದೇವರೆಲ್ಲಿ ಇರ್ತಾನೆ? ಕತ್ಲಲ್ಲಿ ಇರ್ತಾನೆ ಅಂತ ಕೆಲವರು ಅರ್ಥ ಮಾಡ್ಕೊಂಡ್ರು. ಯಾಕೆಂದ್ರೆ ಸೂರ್ಯ ಇರಲ್ಲ, ಚಂದ್ರ ಇರಲ್ಲ, ನಕ್ಷತ್ರ ಇರಲ್ಲ, ಮಿಂಚಿಲ್ಲ, ಯಾವ ಬೆಳಕಿನ ವಸ್ತುನೂ ದೇವರಿದ್ದ ಕಡೆ ಇರಲ್ಲ. ಅದಕ್ಕೇನಂದ್ರೆ ಒಂದು ಮಾತು ಕೂಡ ಇದೆ, ಒಬ್ರು ದೇವರ ಮನೆಯನ್ನ ಕಟ್ಟಿಸ್ಕೊಂಡ್ರಂತೆ. ಆ ದೇವರ ಮನೆಯನ್ನು ಗುಹೆ ತರ ಮಾಡ್ಕೊಂಡಿದ್ರಂತೆ ಅವರ ಮನೆಯಲ್ಲಿ. ಯಾಕೆ ಮಾಡ್ಕೊಂಡಿದ್ರು ಅಂದ್ರೆ, ಈ ವೇದ ಮಂತ್ರವನ್ನ ಅವ್ರು ಓದ್ಕೊಂಡ್ರು. ಅಂದ್ರೆ ವೇದ ತುಲ್ಯವಾದ ಈ ಉಪನಿಷತ್ತು ಮಂತ್ರಗಳು, ಈ ಉಪನಿಷತ್ತು ಮಂತ್ರವನ್ನು ನೋಡಿಕೊಂಡು ಭ್ರಾಂತರಾಗ್ಬಿಟ್ಟಿದ್ದಾರೆ. ಅವ್ರೇನಂದು, ದೇವ್ರಿದ್ ಕಡೆ ಇದು ಯಾವುದೂ ಇರಲ್ಲ ಅಂತ. ಅದಕ್ಕೆ ಅರ್ಥ ಏನು? ದೇವ್ರಿದ್ ಕಡೆ ಇದು ಯಾವುದೂ ಇರಲ್ಲ ಅಂತ ಅರ್ಥ ಅಲ್ಲ. ದೇವ್ರಿದ್ ಕಡೆ ಇದೆಲ್ಲ ಇದ್ರೂ ಮಿಂಚುಳದಂತೆ ಅದು ಯಾರಿಗೂ ಕಾಣಿಸಲ್ಲ ಅಂತ. ಈಗ ಸೂರ್ಯನ ಮುಂದೆ ಮಿಂಚುಳ ಬಂದ್ರೆ ಅದ್ರ ಬೆಳಕೆಲ್ಲಿ ಕಾಣಬೇಕು. ಹಾಗೆ ದೇವರ ಮುಂದೆ ಮಿಂಚುಳದಂತೆ ಈ ಸೂರ್ಯ, ಚಂದ್ರ, ನಕ್ಷತ್ರ, ಈ ಮಿಂಚು ಇದೆಲ್ಲ ಇದೆ ಅಂತ. ಆದ್ರೆ ಅವ್ರೇನ್ ಮಾಡಿದ್ರು, ಗುಹೆ ತರ ಮಾಡ್ಕೊಂಡು ಮನೆಯಲ್ಲಿ ಪೂರ್ಣ ಕತ್ತಲು ದೇವ್ರ ಮನೆ. ಯಾಕೆ ಅಂದ್ರೆ ದೇವ್ರ ಇದ್ ಕಡೆ ಇದು ಯಾವುದು ಇರಬಾರ್ದು ಅಂತ ಅನ್ಕೊಂಡು ಮಾಡಿದ್ರಂತೆ. ಹೀಗೆ ಅಪಾರ್ಥ ಆಗ್ಬಿಡುತ್ತೆ. ಅಂದ ಶ್ಲೋಕ ನೋಡಿದಾಗ ಯಥಾರ್ಥವಾಗಿ ತಿಳ್ಕೊಳ್ಬೇಕು, ಅದಕ್ಕೇನ್ ನಿಜವಾದ ಅರ್ಥನೋ ಅದನ್ನು ಗ್ರಹಿಸ್ಬೇಕು. ಅಂತೂ ಇಲ್ಲಿ ಯಚ್ಚಂದ್ರಮಸಿ ಯಚ್ಚಾಗ್ನೌ ತತ್ತೇಜೋ ವಿದ್ಧಿಮಾಮಕಂ, ಪ್ರತಿಯೊಂದು ತೇಜಸ್ಸು ಕೂಡ ನನ್ನಿಂದಲೇ ಬಂದಿದ್ದು, ನಾನಿಲ್ಲದೆ ಯಾವ ವಸ್ತುನೂ ಇಲ್ಲ ಅಂತ ದೇವರು ತನ್ನ ಸರ್ವೋತ್ತಮತ್ವವನ್ನ ಇದುವರೆಗೂ ಇಷ್ಟು ಶ್ಲೋಕಗಳೇ ತಿಳಿಸ್ತಾ ಬರ್ತಾನೇ ಇದ್ದಾನೆ. ಅದರಿಂದ ಇಷ್ಟು ಅನುಗ್ರಹವನ್ನ ಮಾಡೋ ನನ್ನನ್ನು ನೀವು ತಿಳ್ಕೊಳ್ಳದೆ ಇದ್ರೆ ನಿಮಗೆ ಉತ್ತಮ ಗತಿ ಹೇಗೆ ಸಾಧ್ಯ? ಯಾಕಂದ್ರೆ ಎಲ್ಲ ಕಡೆ ನಾನೇ ಇದ್ದು ಕೆಲಸ ಮಾಡಿಸೋನು. ಅದನ್ನು ನನ್ನನ್ನು ನೀವು ತಿಳ್ಕೊಳ್ಳಿ, ನನ್ನ ಅನುಗ್ರಹವನ್ನು ಸಂಪಾದನೆ ಮಾಡಿ, ಆಗ ತನ್ಮೂಲಕ ನೀವು ಉತ್ತಮವಾದ ಗತಿಯನ್ನು ಪಡಿಬಹುದು ಅಂತ krishna ಇದುವರೆಗೂ ಕೂಡ ಉಪದೇಶವನ್ನ ನೀಡಿದ್ದಾನೆ. ಇನ್ನು ಈ ಸಂಚಿಕೆಯಲ್ಲಿ ನಾವು ಕಂಡ ಎಲ್ಲ ಶ್ಲೋಕಗಳ ಫಲಶ್ರುತಿ ಏನು ಅನ್ನೋದನ್ನ ಈಗ ಗಮನಿಸೋಣ. ಮೊದಲನೇದಾಗಿ ಒಂಬತ್ತನೇ ಶ್ಲೋಕ, ಪ್ರತಿಯೊಂದು ಇಂದ್ರಿಯಗಳಲ್ಲಿ ಇದ್ದು ತಾನೇ ವಿಷಯ ಪದಾರ್ಥಗಳನ್ನು ಅನುಭವಿಸ್ತಾನೆ ಅಂತ ಬಂತು. ಅಂದರೆ ನಾವು ನಮ್ಮ ಇಂದ್ರಿಯಗಳ ಮುಖಾಂತರ ಸರಿಯಾಗಿ ನಮಗೇನು ಬೇಕೋ ಅಂಥ ಸಾರ ಭಾಗವನ್ನು ನಾವು ಗ್ರಹಿಸಬೇಕು ಅಂದರೆ ನಮ್ಮ ಇಂದ್ರಿಯಗಳು ಸರಿಯಾದ ದಾರಿಗೆ ಹೋಗಬೇಕು, ಸರಿಯಾದ ವಿಷಯಗಳನ್ನು ಗ್ರಹಿಸಬೇಕು ಅಂದರೆ ಈ ಶ್ಲೋಕವನ್ನು ಪಾರಾಯಣ ಮಾಡ್ತಾ ಇರಬೇಕು. ಆಗ ನಮ್ಮ ಇಂದ್ರಿಯಗಳೆಲ್ಲ ಒಳ್ಳೆಯ ವಿಷಯದ ಕಡೆ ಗಮನವನ್ನು ಹೊಂದತ್ತೆ. ಆದ್ದರಿಂದ ಈ ಒಂಬತ್ತನೇ ಶ್ಲೋಕದ ಪಾರಾಯಣ ಅತೀವ ಮುಖ್ಯ. ಇನ್ನು ಎರಡನೆಯದು ಹತ್ತನೇ ಶ್ಲೋಕ, ಪಶ್ಯಂತಿ ಜ್ಞಾನಚಕ್ಷುಷಃ.
ಜ್ಞಾನ ದೃಷ್ಟಿ ಲಾಭ ಆಗುತ್ತೆ. ದೇವರಿದಾನೆ ನಮ್ಮ ಜೊತೆಗೆ, ಆದ್ರೆ ಆ ದೇವರನ್ನು ನೋಡ್ಲಿಕ್ಕೆ ಕಣ್ಣು ಬೇಕು, ಜ್ಞಾನದ ಕಣ್ಣು. ಆ ಜ್ಞಾನದ ಕಣ್ಣು ಸಿಗಬೇಕು ಅಂತಾದ್ರೆ ಈ ಹತ್ತನೆಯ ಶ್ಲೋಕದ ಪಾರಾಯಣವನ್ನ ಮಾಡಬೇಕು. ಇನ್ನು ಹನ್ನೊಂದನೇ ಶ್ಲೋಕದಲ್ಲಿ ಯತಂತೋ ಯೋಗಿನಶ್ಚೈನಂ, ಯೋಗಿಗಳೆಲ್ಲ ಪ್ರಯತ್ನ ಪಟ್ಟರು ಆ ದೇವರನ್ನ ತಮ್ಮಲ್ಲಿ ಕಂಡ್ರು. ಹಾಗಾದ್ರೆ ಪರಮಾತ್ಮನನ್ನ ನಮ್ಮಲ್ಲಿ ಕಾಣಬೇಕು ಅಂದ್ರೆ ಆ ರೀತಿಯಾದ ಪ್ರಯತ್ನ ನಮ್ಮಲ್ಲಿ ಬರಬೇಕು. ಅಂಥ ಪ್ರಯತ್ನ ನಮಗೆ ಸಿಗಬೇಕು. ಆ ಪ್ರಯತ್ನದಿಂದ ದೇವರು ನಮ್ಮಲ್ಲೇ ನಾವು ಕಾಣಬೇಕು ಅಂದ್ರೆ ಈ ಶ್ಲೋಕದ ಪಾರಾಯಣವನ್ನ ಮಾಡಬೇಕು. ಇನ್ನು ಹನ್ನೆರಡನೇ ಶ್ಲೋಕದಲ್ಲಿ ಯದಾದಿತ್ಯಗತಂ, ಆದಿತ್ಯನಲ್ಲಿ, ಸೂರ್ಯನಲ್ಲಿ, ಚಂದ್ರನಲ್ಲಿ, ನಕ್ಷತ್ರದಲ್ಲಿ, ಮಿಂಚಿನಲ್ಲಿ ಎಲ್ಲೇ ಇರುವಂತಹ ತೇಜಸ್ಸು ಅದೆಲ್ಲ ನಂದೇ ಅಂತ ಭಗವಂತ ಹೇಳಿದ ಮುಖಾಂತರ ನಮ್ಮಲ್ಲಿ ಯಾವುದೇ ಶಕ್ತಿ, ಯಾವುದೇ ಜ್ಞಾನ, ಯಾವುದೇ ರೀತಿಯ ಅಭಿವೃದ್ಧಿ ನಮ್ಮ ಜೀವನದಲ್ಲಿ ಆಗಬೇಕು ಅಂದ್ರೆ ಆ ದೇವರ ಸನ್ನಿಧಾನ ಮುಖ್ಯ, ಅವನ ತೇಜಸ್ಸಿನ ಅಂಶ ಅದು ನಮ್ಮಲ್ಲಿ ಬರಬೇಕು ಅಂದ್ರೆ ಈ ಶ್ಲೋಕವನ್ನ ಪ್ರಾರ್ಥನೆ ಮಾಡ್ತಾ ಇದ್ದಷ್ಟು ನಮ್ಮಲ್ಲಿ ಆ ಭಗವಂತನ ಸನ್ನಿಧಾನ ಹೆಚ್ಚತ್ತೆ. ಸನ್ನಿಧಾನ ಹೆಚ್ಚಾದರೆ ಆಗ ನಾವು ನಮ್ಮ ಯೋಗ್ಯತಾನುಸಾರವಾಗಿ ಯಾವ ಉತ್ತಮ ಫಲ ಪಡಿಬೇಕೋ ಅದನ್ನು ನಾವು ಪಡ್ಕೊಳ್ಬಹುದು ಅಂತ ಹೀಗೆ ಈ ಶ್ಲೋಕದ ಪಾರಾಯಣದ ಫಲವನ್ನ ತಿಳಿಸ್ತಾ ಇಂದಿನ ಸಂಚಿಕೆಯನ್ನ ವೀಕ್ಷಿಸಿದ ಆಧ್ಯಾತ್ಮ ಚಿಂತನದ ಎಲ್ಲ ವೀಕ್ಷಕರಿಗೆ ಹರಿವಾಯು ಗುರುಗಳ ಅನುಗ್ರಹವನ್ನ ಪ್ರಾರ್ಥಿಸ್ತಾ ಈ ಸಂಚಿಕೆಯನ್ನ ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತಾ ಇದ್ದೇನೆ. ಶ್ರೀ ಕೃಷ್ಣಾರ್ಪಣಮಸ್ತು.